ನಮಸ್ಕಾರ ರೀ ಎಲ್ಲರಿಗೂ. ಈ ಒಂದು ಸಂಕ್ರಾಂತಿಯ ಸಡಗರಕ್ಕೆ ಮತ್ತೊಂದು ಮೆರಗು ಕೊಡುವಂತಹ ಸಂಕ್ರಾಂತಿಯ ವಿಶೇಷ ಅಡುಗೆಗಳನ್ನು ಸಂಭ್ರಮಿಸುವಂತಹ ಸಮಯ ಇವತ್ತು ರೀ. ಹಾಗಾದ್ರೆ ಮೊದಲಿಗೆ ತಮಗೆಲ್ಲರಿಗೂ Saviruchiya sobagu ವತಿಯಿಂದ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ರೀ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ಅತಿ ಸುಲಭವಾಗಿ ಅಗದಿ ಮಸ್ತಾಗಿ ಸಂಕ್ರಾಂತಿ ಹಬ್ಬದ ಎಲ್ಲ ರೆಸಿಪಿಗಳನ್ನ ನಾವು ನಿಮ್ಗೆ ತೋರಿಸ್ಕೊಡ್ತೀವಿ. ಅದಕ್ಕೆ ನಾವು ಮೊದಲು ರೀ, ನೀವೇನ್ರಿ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಅಥವಾ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಹಾಗಾದ್ರೆ ಶುರು ಮಾಡೋಣ ಬರ್ರಿ. ಮೊದಲಿಗೆ ಪಲ್ಯಗಳನ್ನ ಮಾಡೋಣ. ಅದಕ್ಕೆ ನಾವು ಮಡಿಕೆ ಕಾಳು ಇರ್ತಾವಲ್ಲ, ಅವನ್ನ ನಾವು ಒಂದು 4-5 ತಾಸು ನೆನೆ ಇಟ್ಟಿದ್ದೆವು. ನೀವು ಬೇಕಂದ್ರೆ ಮೊಳಕೆ ಬರಿಸಿನೂ ತೊಗೊಳ್ಬೋದು, ನಾವು ಅದನ್ನು ಮಾಡಿ ತೋರಿಸಿದ್ದೀವಿ ಅಂಥೇಳಿ ಈಗ ಬರೀ ನೆನೆಸಿ ತೊಗೊಂಡಿದ್ದೆವು. ಒಂದು ಪಾಣ್ಯಾಗ ನಾವು ಸಾಸ್ವಿ ಜೀರಿಗೆ ಅಂದರೆ ಎಣ್ಣೆಕಾಯಿ ಕಿಟ್ಟ ಹಾಕೊಂಡ್ರಿ. ಆಮೇಲೆ ಅವ ಚಟಪಟ ಅನ್ನತ್ತಿರ್ತಾವ್ರಲ್ಲ, ಅವಾಗ ನಾವು ಈಗ ಉಳ್ಳಾಗಡ್ಡಿಯನ್ನು ಹಾಕೊಂಡ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಬೇಕಾಗ್ತತಿ, ಎಲ್ಲನೂ ಸ್ವಲ್ಪ ಸ್ವಲ್ಪ ಮಾಡ್ನು. ಅದಕ್ಕೆ ಈ ಉಳ್ಳಾಗಡ್ಡಿ ಎಣ್ಣೆಯಾಗ ಒಂದು ಈಟು ತಿರುವಾಡ್ರಿ. ಆಮೇಲೆ ಇದಕ್ಕೆ ನಾವೇನು ಹಾಕಿದೇವ್ರಲ್ಲ ಅದು ಗ್ರೀನ್ ಗಾರ್ಲಿಕ್ ಹಸಿ ಬೆಳ್ಳುಳ್ಳಿ ಹಾಕಿದ್ದೇವೆ ಅಷ್ಟೇ ರೀ. ಆಮೇಲೆ ಈಗ ನೆಕ್ಸ್ಟ್ ಅದಕ್ಕೆ ಒಂದು ಈಟ ಅರಿಶಿನ ಪುಡಿಯನ್ನು ಸೇರಿಸೋಣ. ಅರಿಶಿನ ಪುಡಿ ಸೇರಿಸಿದ ನಂತರ ಬರೋಬ್ಬರಿಯಾಗಿ ನೀವು ಅದನ್ನು ಒಮ್ಮೆ ಮಿಕ್ಸ್ ಮಾಡಿ. ಆಮೇಲೆ ಹಸಿ ಖಾರ, ಹಸಿ ಖಾರ ಅಂತಂದ್ರೆ ನಿಮಗೆ ಗೊತ್ತಿರ್ತೈತಿ, ಏನೂ ಇಲ್ಲರ ಹತ್ರಾಗ ಜಸ್ಟ್ ಮೆಣಸಿನ್ಕಾಯಿ ಮತ್ತು ಉಪ್ಪು ಜಜ್ಜಿ ತೊಗೊಂಬಂದಿದ್ದೀವಿ ಅಟ್ಟ. ನಂತರ ಇದ್ರಾಗ ನಾವು ನೆನೆಸಿಟ್ಕೊಂಡಂತಹ ಮಡಿಕೆ ಕಾಳುಗಳನ್ನ ತೊಗೊಂಡು ಬಂದು ಹಾಕೋಣ. ನಾವು ಎಲ್ಲನೂ ಮಾಡ್ಕೊಳತ್ತಿಲ್ಲ, ಉಳಿದಿದ್ದು ಮತ್ತೆ ಮೊಳಕೆ ಬರಕ್ಕೆ ಇಡ್ತೀವಿ ಅಂಥೇಳಿ ಎಷ್ಟು ಬೇಕು ನೋಡ್ಕೊಂಡು ಅಷ್ಟು ನಾವು ಮಡಿಕೆ ಕಾಳುಗಳನ್ನ ಮಾಡಾಕತ್ತೀವಿ ರೀ. ಅದಾದ ನಂತರ ಅದಕ್ಕೆ ಒಂದಿಟ್ಟು ಉಪ್ಪನ್ನು ನಾವು ನೋಡ್ಕೊಂಡು ಹಾಕಬೇಕು. ಉಪ್ಪು ಹಾಕಿದ ನಂತರ ಅದನ್ನು ಚಲೋ ತಂಗಿ ನೀವು ಮಿಕ್ಸ್ ಮಾಡಬೇಕು, ತಿಳಿತೀರ? ಇಷ್ಟು ಮಾಡಿ ನಡ್ಬಾರ್ಕ ಒಂದಿಟ್ಟು ಲಿಡ್ ಕ್ಲೋಸ್ ಮಾಡಿ ಅವಾಗವಾಗ ಹಿಂಗೆ ತಿರುಗಾಡ್ಕೋತ ಇರ್ರಿ. ಅವು ಚಲೋ ತಂಗಿನಿ ಬರೋಬ್ಬರಿಯಾಗಿ ಬರ್ತಾವೆ. ಅವು ಕರೆಕ್ಟಾಗಿ ನೆನೆದು ಅಂದ್ರೆ ಮತ್ತೊಮ್ಮೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಬೇಕಂತಂದ್ರೆ ಸ್ವಲ್ಪ ನೀರು ಹಾಕಿನೂ ಕುದಿಸಬಹುದು. ಆಮೇಲೆ ಈಗ ನೋಡಿರಿ, ಕರೆಕ್ಟಾಗಿ ಕೊತ್ತಂಬರಿ ಸೊಪ್ಪು ಹಾಕಿದ್ರಿ ಅಂತಂದ್ರೆ ಈ ಒಂದು ಮಡಿಕೆ ಕಾಳು ಮುಗೀತು ಅಂಥೇಳಿ ಅರ್ಥ. ಇನ್ನು ಮುಂದಿನ ಕಡೆ ಹೋಗೋಣ. ಅದಕ್ಕೆ ಒಂದು ಪಾನಾಗ ನಮ್ಮ ಎಣ್ಣೆ ಕಾಯಕ್ಕಿಟ್ಟ ಎಣ್ಣೆ ಕಾದಾದ ನಂತರ ನಾವಿಲ್ಲಿ ಏನು ಹಾಕತ್ತೀವಪ್ಪ ಅಂತಂದ್ರೆ ಸಾಸ್ವಿ, ಜೀರಿಗೆ, ಕರಿಬೇವು ಮತ್ತು ಉಳ್ಳಾಗಡ್ಡಿಯನ್ನು ಹಾಕಿದ್ವಿ. ಎಲ್ಲ ನಾರ್ಮಲ್ ಚೀಸ್ರಿ, ಎಲ್ಲ ಮಸ್ತಾಗಿ ಸರಳವಾಗಿ ಮಾಡ್ಕೋಬೋದು. ಆಮೇಲೆ ಅವ್ರಿಕಾಯಿ ನಾವು ಚಲೋ ತಂಗಿ ಸೋಸಿ ಇಟ್ಕೊಂಡಿರ್ತೀವಿ ರೀ, ಆ ಅವ್ರಿಕಾಯಿಯನ್ನು ನೀವು ಹಾಕಬೇಕು. ಅವ್ರಿಕಾಯಿಲಿ ಡೈರೆಕ್ಟ್ ಹಿಂಗೆ ಹುರಿದು ಮಾಡತ್ತಿದ್ದೀವಿ ನಾವು. ಅವ್ರಿಕಾಯಿ ಡೈರೆಕ್ಟ್ ಕುದಿಸಿ ಬಸದೂ ಮಾಡ್ತಾರೆ ರೀ. ನೀವು ಬೇಕಂತಂದ್ರೆ ಹಾಗೂ ಮಾಡ್ಕೊಳ್ಬಹುದು. ಇದೊಂದು ಸರಳವಾಗಿ ಸುಲಭವಾಗಿ ಮಾಡ್ಕೋಬೋದು ಅಂತೇಳಿ ಹಿಂಗೆ ಮಾಡತ್ತಿದ್ದೆವು. ಅವನ್ನ ಒಂದು ಸ್ವಲ್ಪ ಟೈಮ್ ತೊಗೋರಿ. ಟೈಮ್ ತೊಗೊಂಡ ಈ ಅವ್ರಿಕಾಯಿಗಳನ್ನ ನೀವು ಹುರಿಬೇಕಾಕೈತಿ. ಆಮೇಲೆ ಅದಕ್ಕೆ ಒಂದು ಇಟ್ಟು ನೋಡ್ಕೊಂಡು ಎಷ್ಟು ಬೇಕು ಉಪ್ಪು, ಹಂಗೆ ಒಂಚೂರು ಅರಿಶಿನ ಪುಡಿಯನ್ನು ನಾವು ಸೇರ್ಸೋಣ. ಇಷ್ಟು ಸೇರಿಸಿದ ಮೇಲೆ ಅದನ್ನು ಕರೆಕ್ಟಾಗಿ ಒಮ್ಮೆ ಮತ್ತೊಮ್ಮೆ ಮಿಕ್ಸ್ ಮಾಡೋಣ. ಅದಾದ ನಂತರ ಕೆಂಪು ಖಾರದ ಪುಡಿ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟೇ ನೀವು ಖಾರದ ಪುಡಿ ಹಾಕ್ರಿ. ಹಾಕಿ ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಿ.
ನೋಡಿ, ಖಾರ ಉಪ್ಪು ಎಲ್ಲ ಬರೋಬ್ಬರಿ ಆಗೈತಿ ಅನ್ಸತ್ತಿರ್ತೈತೆ ರೀ. ಈಗ ಎಲ್ಲನೂ ಕರೆಕ್ಟಾಗಿ ಆದ ನಂತರ ಅದಕ್ಕೆ ಒಂದಿಟ್ಟು ನೀರು ಹಾಕುನು. ನೀರು ಹಾಕಿ ಮತ್ತೊಮ್ಮೆ ಅದನ್ನು ತಿರುವಾಡಿ ಕುದಿ ಹಾಕ್ಬಿಡ್ನು. ಅವ್ರಿಕಾಯಿ ಚಲೋ ತಂಗೆ ಆಗ್ತೈತೆ. ನೀವು ಬೇಕಂತಂದ್ರೆ ಹಿಂಗೆ ಬೇರೆ ಬೇರೆ ಈ ಒಂದು ಸೀಸನಲ್ ವೆಜಿಟೇಬಲ್ಸ್ ಇರ್ತಾವಲ್ಲ, ಅವನ್ನೆಲ್ಲನೂ ಮಾಡ್ಕೊಳ್ಬಹುದು, ಇವ ಅಂತ ಏನಿಲ್ಲ ರೀ. ಆಮೇಲೆ ಇದಕ್ಕೆ ನೀರು ಹಾಕಿ ಲಿಡ್ ಕ್ಲೋಸ್ ಮಾಡಿ ಚಲೋ ತಂಗಿ ಒಂದು 2-3 ಸಲ ಅವಾಗವಾಗ ತೆಗೆದು ತೆಗೆದು ತಿರುವಾಡಿ ಕುದಿಸಿದ್ರಿ ಅಂತಂದ್ರೆ ಈ ಒಂದು ಅವ್ರಿಕಾಯಿ ಪಲ್ಯ ಈಸಿಯಾಗಿ ರೆಡಿ ಆಕತಿ. ಅದಕ್ಕೂ ಕೊತ್ತಂಬರಿ ಸೊಪ್ಪು ಹಾಕಿ ಮುಗಿಸಿ ಬಿಡ್ರಿ. ಇನ್ನು ಮುಂದಕ್ಕೆ ಹೋಗೋಣ. ಒಂದು ಪಾತ್ರೆದಾಗ ಅಥವಾ ಒಂದು ಪಾನ್ನಾಗ ಸ್ವಲ್ಪ ಎಣ್ಣೆಕಾಯಿ ಕಿಟ್ಟ, ಎಣ್ಣೆ ಕಾದಾದ ನಂತರ ನೀವು ಸಾಸ್ವಿ ಹಂಗೆ ಜೀರಿಗೆ, ಅದಾದ ನಂತರ ಜಜ್ಜಿಟ್ಕೊಂಡಂತಹ ಬೆಳ್ಳುಳ್ಳಿ ಮತ್ತು ಕರಿಬೇವನ್ನು ಹಾಕಿ ಮಿಕ್ಸ್ ಮಾಡಿರಿ. ಅದಾದ ನಂತರ ಇಲ್ಲಿ ಹಸಿ ಖಾರ ಅಂದ್ರೆ ಓನ್ಲಿ ಆ ಹಸಿಮೆಣ್ಸಿಕಾಯಿ ಮತ್ತು ಅದಕ್ಕೊಂದಿಟ್ಟು ಉಪ್ಪನ್ನು ಜಜ್ಜಿಟ್ಟು ಹಾಕಿರ್ತೀವಿ. ಅದಟ್ಟು ಹಾಕಿದ ನಂತರ ನೆಕ್ಸ್ಟ್ ಅದಕ್ಕೆ ಹಸಿ ಬೆಳ್ಳುಳ್ಳಿ ಬೇಕಂದ್ರೆ ಹಾಕ್ರಿ, ಇಲ್ಲ ನಡಿತೈತಿ, ಅದೇನಿಲ್ಲ ಹಾಕಬೇಕಂತ. ಆಮೇಲೆ ಇದಕ್ಕೆ ಏನು ಮಾಡೋಣ, ಸ್ವಲ್ಪ ಅರಿಶಿನ ಹಾಕಿದ್ದೀವಿ. ಈ ಕಡೆ ಕ್ಯಾರೆಟನ್ನು ನಾವು ತುರಿದು ಇಟ್ಕೊಂಡಿದ್ದೀವಿ, ಒಂದು 2-3 ಕ್ಯಾರೆಟ್. ಅಥವಾ ನೀವು ಇದನ್ನು ಕ್ಯಾರೆಟ್ ಪಲ್ಯ ಅಂದ್ರೆ ಗಜ್ರಿ ಪಲ್ಯ ಅನ್ಬೋದು ರೀ, ಇಲ್ಲ ಕ್ಯಾರೆಟ್ ಚಟ್ನಿನೂ ಅನ್ಬಹುದ್ರಿ, ಗೊತ್ತಾತ್ರಲ್ಲ. ಈಗ ನೆಕ್ಸ್ಟಾಗಿ ಕರೆಕ್ಟ್ ಅದನ್ನು ಮಿಕ್ಸ್ ಮಾಡಿ ಅರಿಶಿನ ಖಾರ ಎಲ್ಲ ಕಡೆ ಕುಡ್ಕೊಳ್ಬೇಕು. ಅಂದಾಗ ಈ ಒಂದು ಕ್ಯಾರೆಟ್ ಚಟ್ನಿ ಅಥವಾ ಪಲ್ಯ ಭಾಳ ಮಸ್ತಾಗಿ ರೆಡಿ ಆಗ್ತೈತೆ ರೀ. ನಡ್ಬರ್ಕ ಒಂದು ಲಿಡ್ ಕ್ಲೋಸ್ ಮಾಡ್ನು, ಮತ್ತೆ ಓಪನ್ ಮಾಡ್ನು, ಆಮೇಲೆ ಕರೆಕ್ಟಾಗಿ ಮಿಕ್ಸ್ ಮಾಡೋನು. ಆಮೇಲೆ ಉಪ್ಪು ಎಷ್ಟು ಬೇಕೋ ನೋಡಿಕೊಂಡು ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಈ ಒಂದು ಪಲ್ಯನೂ ರೆಡಿ ಆಯಿತು ಅಂತ ಅರ್ಥ. ಇನ್ನು ಸಂಕ್ರಾಂತಿ ಸಡಗರದಾಗ ಈ ಒಂದು ಜುನ್ಕದ ವಡೆ ಇರಬೇಕಲ್ರಿ, ಅದಕ್ಕೆ ಸಿಂಪಲ್ ಆಗಿ ತೋರಿಸ್ತೀವಿ. 1 ಕಪ್ ಜುನ್ಕ ತಗೋರಿ, ಅಂದ್ರೆ ಜುನ್ಕ ಅಲ್ರಿ, ಕಡಲೆ ಹಿಟ್ಟು ತಗೋರಿ. ಕಡಲೆ ಹಿಟ್ಟಿಗೆ ನೆಕ್ಸ್ಟ್ ಏನು ಮಾಡೋಣ ಅಂತಂದ್ರೆ 1 ಕಪ್ ನೀರನ್ನು ಹಾಕಿದ್ದೀವಿ. ಹಾಕಿ ಗರ ಗರ ತಿರುಗಿಸಿ ಇಟ್ಕೋರಿ. ಒಂದು ಕಾರು ಕಲ್ಲಾಗ ಈ ಜೀರಿಗೆ ಹಾಕಿ ಅರ್ಧ ಇಟ್ಕೋರಿ. ಅದಕ್ಕೆ ನಾವು ಏನು ಮಾಡತ್ತಿದ್ದೀವಪ್ಪ ಅಂತಂದ್ರೆ ಕೊಬ್ಬರಿ ಹಾಕಿದ್ದೀವಿ ರೀ. ಆ ಒಣ ಕೊಬ್ಬರಿ ತೊಗೋಬೋದು, ಹಸಿ ಕೊಬ್ಬರಿನೂ ತೊಗೋಬೋದು ರೀ. ಆ ಕೊಬ್ಬರಿಯನ್ನು ಹಾಕಿ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಅದಕ್ಕೆ ಹಸಿಮೆಣ್ಸಿಕಾಯಿ, ಉಪ್ಪು ಹಂಗೆ ಅವನ್ನ ಎರಡು ಹಾಕಿ ಜಜ್ಕೊಂಡು ತೊಗೊಂಡ್ರಿ, ಗೊತ್ತತ್ರಲ್ಲ. ಇಷ್ಟು ನೀವು ಮಾಡಿಟ್ಕೊಳ್ಳಿ. ನಾವು ನಿಮ್ಗೆ ಜುನ್ಕದ ವಡೆ ಬಹಳಷ್ಟು ಸಾರಿ ತೋರಿಸಿದ್ದೀವಿ ಮತ್ತು ಜುನ್ಕ ಮಾಡೋದನ್ನು ತೋರಿಸಿದ್ದೀವಿ ನೋಡಿ. ಇದನ್ನೆಲ್ಲ ನಾವು ಕುಟ್ಟಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಒಂದು ಪ್ಲೇಟಿಗೆ ಎಣ್ಣೆ ಹಚ್ಚಿನೂ ನೀವು ತೆಗೆದು ಇಟ್ಕೊಂಬೇಡ್ರಿ. ಇನ್ನು ಮುಂದಕ್ಕೆ ಒಂದು ಪಾತ್ರೆದಾಗ ಎಣ್ಣೆ ಹಾಕಿಟ್ಟು ಎಣ್ಣೆ ಕಾದಾದ ನಂತರ ನಾವು ಅದಕ್ಕೆ ಸ್ವಲ್ಪ ಸಾಸಿವೆ, ಅದಾದ ನಂತರ ಸ್ವಲ್ಪ ಜೀರಿಗೆ ಎರಡನ್ನು ಹಾಕಿದ್ದೀವಿ ರೀ. ಎರಡು ಚಟಪಟ ಅನ್ನಕ್ಕೆ ಚಾಲೂ ಮಾಡಿರ್ತಾವು. ಅವಾಗ ಒಂದಿಷ್ಟು ಎಳ್ಳನ್ನು ನೀವು ಸೇರಿಸ್ರಿ. ಎಳ್ಳು ಹಾಕಿದ ನಂತರ ನೆಕ್ಸ್ಟ್ ಅದಕ್ಕೆ ಕರಿಬೇವನ್ನು ಹಾಕಾಕತ್ತೀವಿ. ಕರಿಬೇವು ಆದ ನಂತರ ನಾವಿಲ್ಲಿ ಒಂದಿಟ್ಟ ಉಳ್ಳಾಗಡ್ಡಿಯನ್ನು ಹಾಕ್ತೀವಿ ರೀ. ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಚಲೋ ತಂಗಿ ಈ ಎಣ್ಣೆ ಒಳಗನ ಫ್ರೈ ಮಾಡಿ, ಗೊತ್ತಾತ್ರಲ್ಲ. ಇಷ್ಟ ಮಾಡ್ಕೋತ ಹೋಗ್ರಿ. ಈಸಿ ಅಂದ್ರೆ ಈಸಿ ಮೆಥಡ್ ರೀ ಮತ್ತು ಭಾಳ ಸುಲಭವಾಗಿ ಪಟ್ನಂತ ರೆಡಿ ಆಕೈತಿ. ನೆಕ್ಸ್ಟ್ ಆಗಲೇ ನಾವು ಏನು ಕಲ್ಲ ಕುಟ್ಟಿ ತೊಗೊಂಬಂದಿದ್ದೀವಲ್ಲ ಅದನ್ನೆಲ್ಲಾನು ನೀವು ಇಲ್ಲಿ ಹಾಕಿ ಈ ಎಣ್ಣೆ ಒಳಗೆ ಕರೆಕ್ಟಾಗಿ ಮಿಕ್ಸ್ ಆಗುವಂಗೆ ತಿರುವಾಡ್ರಿ, ಗೊತ್ತಾತ್ರಿ. ಇಷ್ಟು ನೀವು ಮಾಡ್ಕೋತ ಹೋಗ್ಬೇಕು. ಇಷ್ಟು ಸಿಂಪಲ್ ಐತೆ, ಮತ್ತೇನು ಭಾಳ ಇದ್ರಾಗ ರಾಕೆಟ್ ಸೈನ್ಸ್ ಇಲ್ರಿ. ಈಸಿ ಅಂದ್ರೆ ಈಸಿ. ಆಮೇಲೆ ಇದನ್ನೆಲ್ಲನೂ ಕರೆಕ್ಟಾಗಿ ಈ ರೀತಿ ನೀವು ತಿರುವಾಡಿದಾದ್ಮೇಲೆ ಅರಿಶಿನ ಪುಡಿಯನ್ನು ಹಾಕ್ರಿ.
ಅರಿಶಿನ ಪುಡಿ ಹಾಕಿ ಕರೆಕ್ಟಾಗಿ ಮಿಕ್ಸ್ ಮಾಡಿ ತೀತ್ರಲ್ಲ. ಇಷ್ಟು ಎಲ್ಲನೂ ಮಿಕ್ಸ್ ಮಾಡಿದ ನಂತರ ನಾವು ಅದಕ್ಕೆ ನೀರನ್ನು ಸೇರ್ಸಾಕತ್ತೀವಿ ನೋಡಿರಿ. ಇದಕ್ಕೆ ನೀರು ಎಷ್ಟು ರೀ ಅಂತಂದ್ರೆ ನಾವು 1 ಕಪ್ ಕಡಲೆ ಹಿಟ್ಟು ತೊಗೊಂಡಿದ್ದೀವಿ ರೀ. ಅದಕ್ಕೆ ನಾವಿಲ್ಲಿ ನೀರನ್ನು 2 ಕಪ್ ಹಾಕಿದೇವೆ ರೀ. ಆಮೇಲೆ ಅದಕ್ಕೆ ಒಂದು ಈಟ ನಾವು ಹುಣಸೆಹಣ್ಣು ಮತ್ತು ಬೆಲ್ಲನ ಸೇರ್ಸಾಕತ್ತೀವಿ, ಗೊತ್ತಾತ್ರಿ. ಇನ್ನು ಇಷ್ಟು ಸೇರಿಸಿದ ನಂತರ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕಿರಿ. ಹಾಕಿ ಆಮೇಲೆ ಮಿಕ್ಸ್ ಮಾಡಿರಿ. ಆಮೇಲೆ ಉಪ್ಪು ಎಷ್ಟು ಬೇಕೋ ನೋಡಿ ಅಷ್ಟು ಹಾಕಿರಿ. ಅದಾದ ನಂತರ ಇಲ್ಲಿ ನಾವು ಆಗಲೇ ಗರ್ರ ಅನ್ಸಿಟ್ಟಿರ್ತೀವಲ್ಲ ಕಡಲೆ ಹಿಟ್ಟು ಆ ನೀರಾಗ, ಅದನ್ನು ತಂದು ಹಾಕಿ ಒಂದು ಕೈಯಿಂದ ಗರ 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 ಅಂತೇಳಿ ಬೀಟ್ ಮಾಡ್ಕೊತ ಹೋಗ್ರಿ. ಇದರಿಂದ ಯಾವುದೇ ರೀತಿ ಗಂಟು ಗಿಂಟು ಆಗಂಗಿಲ್ಲ ಮತ್ತು ಚಲೋ ತಂಗಿ ನೀವು ಜುನುಕ ರೆಡಿ ಮಾಡ್ಕೋಬಹುದು. ಇಷ್ಟೆಲ್ಲ ಮಾಡ್ತೀರಿ, ಅದು ಗಟ್ಟಿ ಆಗಿ ಬರ್ತೈತಿರಲ್ಲ, ಆವಾಗ ನೀವು ಇದನ್ನು ಒಂದು ಪ್ಲೇಟ್ನಾಗ ಎಣ್ಣೆ ಹಚ್ಚಿಟ್ಟಿದ್ದ ಪ್ಲೇಟ್ನಾಗ ಹಾಕಿ ಆರಾಕ್ ಬಿಟ್ಟು ಬಿಡಬೇಕು. ಇಷ್ಟು ಆರಾಕ್ ಬಿಟ್ಟು ಬಿಟ್ರಿ ಅಂತಂದ್ರೆ ಈ ಒಂದು ಭಾಳ ಮಸ್ತಾಗಿರುವಂತಹ ಜುನುಕ ಆರಿ ಗಟ್ಟಿಯಾಗಿ ಚಲೋ ತಂಗಿ ಬರ್ತೈತಿ. ಮ್ಯಾಲೆ ಒಂದು ಸ್ವಲ್ಪ ವಾಟೆ ತೊಗೊಂಡು ಏನ್ರಿ ಎಲ್ಲ ಸಮ ಮಾಡಿರಿ. ಹಂಗೆ ಅದ್ರ ಮ್ಯಾಲೆ ಒಂದು ಈಟ ತುರಿದಂತಹ ಕೊಬ್ಬರಿ, ಎಳ್ಳು, ಕೊತ್ತಂಬರಿ ಸೊಪ್ಪು ನೀವು ಇದನ್ನು ಹಾಕಿ ಇಟ್ಟುಕೊಳ್ಬೇಕಾಕೈತಿ. ಅದು ಆರಲಿ, ಅದು ಸ್ವಲ್ಪ ತಣ್ಣಗಾತಂತಂದ್ರೆ ಗಟ್ಟಿ ಆಕೈತಿ. ಆವಾಗ ನೀವು ಅದನ್ನು ನಿಮಗೆ ಹೆಂಗೆ ಬೇಕೋ ಹಂಗೆ ಕಟ್ ಮಾಡಿ ಇಟ್ಕೊಳ್ಬೋದು. ಇಷ್ಟು ಮಾಡಿದ್ರಿ ಅಂತಂದ್ರೆ ಮುಗೀತು. ಇನ್ನು ಬದ್ನಿಕಾಯಿ ಬರ್ತಾ ಬೇಕ್ರಲ್ಲ, ಅದಕ್ಕೆ ಸುಲಭವಾಗಿರುವಂತಹ ಸಂಕ್ರಾಂತಿಗಂತ ಹೇಳಿ ನಾವು ವಿಶೇಷವಾಗಿ ಮಾಡುವಂತಹ ಬರ್ತಾರಿ. ಆ ಬದ್ನಿಕಾಯಿ ಸ್ವಲ್ಪ ಎಣ್ಣೆದು ಹಚ್ಚಿ ನೆಕ್ಸ್ಟ್ ಕಿಚ್ಚು ರೆಡಿ ಮಾಡ್ಕೊಂಡ ನಾವು ಆ ಕಿಚ್ಚು ಮೇಲೆ ಬದನೆಕಾಯನ್ನು ಸುಡಬೇಕು. ಇಲ್ಲ ನೀವು ಗ್ಯಾಸ್ ಮೇಲೆ ಸುಟ್ಟಂತಂದ್ರೆ ನಡೀತೈತ್ರಿ. ಆಮೇಲೆ ಈ ಬದನೆಕಾಯಿ ಪೂರ್ತಿ ಸುಟ್ಟು ಆದ ನಂತರ ನಾವು ಅದ್ರ ಮ್ಯಾಗಿಂದ ಎಲ್ಲನೂ ಸಿಪ್ಪೆಯನ್ನು ತೆಗಿನು, ತೆಗೆದ ಅದ್ರ ಮ್ಯಾಲೆ ತುಂಬ ಇರ್ತದ್ರಲ್ಲ ಅದನ್ನು ಕಟ್ ಮಾಡಿ ಹಂಗೆ ಸ್ವಲ್ಪ ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡು ಬಿಡ್ನೋರಿ. ಇನ್ನು ಮುಂದಕ್ಕೆ ಏನ್ರಿ ಅಂತಂದ್ರೆ ಒಂದು ಪ್ಯಾನ್ನಾಗ ಸ್ವಲ್ಪ ಎಣ್ಣೆಕಾಯಿ ಕೆಟ್ಟ ಎಣ್ಣೆ ಕಾದಾದ ನಂತರ ಅದಕ್ಕೆ ಮೆಣಸಿನ್ಕಾಯಿ ಮತ್ತು ಅವರಿಕಾಯಿ ಹಾಕಿದೇವೆ ರೀ. ಅವರಿಕಾಯಿ ನೀವು ಹಾಕಿದ್ರೆ ನಡಿತೈತಿ, ಹಾಕ್ಲಂದ್ರೆ ನಡಿತೈತಿ, ಬಟ್ ಹಾಕಿದ್ರೆ ಚಲೋ ಆಗ್ತೈತಿ, ಹಾಕಿ ನೋಡಿರಿ. ಹಂಗೆ ಅದಕ್ಕೆ ಸುಲಗಾಯಿ ಮತ್ತು ಇಲ್ಲಿ ಸ್ಪ್ರಿಂಗ್ ಆನಿಯನ್ ಮತ್ತು ಗ್ರೀನ್ ಗಾರ್ಲಿಕ್ ಎರಡನ್ನೂ ನಾವು ಸೇರಿಸಿದ್ದೀವಿ. ಹಸಿ ಬೆಳ್ಳುಳ್ಳಿ ಮತ್ತು ತಪ್ಪಲು ಉಳ್ಳಾಗಡ್ಡಿ ಎರಡನ್ನೂ ಹಾಕಿದ್ದೀವಿ. ಹಾಕಿ ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಇನ್ನು ಅದ್ರಾಗಿನ ಮೆಣಸಿನ್ಕಾಯಿ ತಗೊಂಡು ಖಾರಕ್ಕಲ್ಲಾಗ ಅದ್ರಾಗ ಒಂದಿಟ್ಟು ಉಪ್ಪು ಹಾಕಿ ನಾವು ಜಜ್ಜಿ ಇಟ್ಕೊಂಡಿದ್ದೀವಿ. ಇಟ್ಟು ಜಜ್ಜಿ ಇಟ್ಕೊಂಡ ನಂತರ ನಾವು ಅದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಆಗಲೇ ಏನು ಎಲ್ಲನೂ ಪ್ಯಾನ್ನಾಗ ಇದು ಮಾಡಿದ್ದು ನೋಡಿರಿ, ಮಿಕ್ಸ್ ಮಾಡಿದ್ದೀವಲ್ಲ, ಅದನ್ನು ತೊಗೊಂಬಂದು ಇಲ್ಲಿ ಹಾಕೋಣ. ಆ ಒಂದು ತಪ್ಪಲು ಉಳ್ಳಾಗಡ್ಡಿ ಸುಲಗಾಯಿ ಎಲ್ಲನೂ ಒಂದು ಈಟರ ದಮ್ ದಮ್ಮಂಗೆ ಜಜ್ಜಿ ಇಟ್ಕೊಂಡು ಬಿಡ್ನೋರಿ. ಇಷ್ಟು ಜಜ್ಜಿ ಇಟ್ಕೊಂಡು ಆದ ನಂತರ ಅದೇ ಕಲ್ಲೊಳಗೆ ನಾವು ಸುಟ್ಟಂತಹ ಬದನೆಕಾಯಿಯನ್ನು ಒಮ್ಮೆ ಸಲ ಜಜ್ಜನು. ಸಮಾಧಾನಲೆ ಏನಾಗಂಗಿಲ್ಲ ರೀ, ಒಂದು ಈಟ ಪಟ್ ಪಟ್ ಅಂತ ಹೇಳಿ ಒಂದು ಈಟ್ ಜಜ್ಜಿ ತೊಗೊಂಬೇಡ್ರಿ. ಇನ್ನು ಅದಕ್ಕೆ ಒಂದು ಒಗ್ಗರಣೆ ಕೊಡೋರಿದ್ರಿ ಅಂತಂದ್ರೆ ಅದಕ್ಕೆ ಏನು ಮಾಡಿರಿ, ಎಣ್ಣೆಕಾಯಿ ಕಿಟ್ಟ ಎಣ್ಣೆ ಕಾದ ನಂತರ ಜೀರಿಗೆ, ಎಳ್ಳು, ಶೇಂಗಾ ನೀವು ಯಾವಾಗ ಒಗ್ಗರಣೆ ಕೊಡತ್ತಿರ್ತೀರಿ ಅವಾಗ, ಅಂದ್ರೆ ತಿನ್ನೋರಿರ್ತೀರಿ ಅವಾಗ ಹಾಕ್ರಿ. ಯಾಕಂತಂದ್ರೆ ಆಮೇಲೆ ನೆನೆದ್ರೆ ಚಲೋ ಆತಂಗಿಲ್ಲ. ಆಮೇಲೆ ನೆಕ್ಸ್ಟ್ ಏನು ರೀ ಅಂತಂದ್ರೆ ಅದಕ್ಕೆ ಬೇಕಂದ್ರೆ ಸ್ವಲ್ಪ ಸುಲಗಾಯಿ, ಕ್ಯಾರೆಟನ್ನು ನೀವು ಹಾಕ್ರಿ. ಹಾಕಿದ ನಂತರ ಒಂದು ಈಟ್ ಮಿಕ್ಸ್ ಮಾಡಿ ಆಮೇಲೆ ಇದಕ್ಕೆ ನಾವು ಅಗಲೆ ಮ್ಯಾಶ್ ಮಾಡಿ ಇಟ್ಕೊಂಡಂತಹ ಬದನೆಕಾಯಿಯನ್ನು, ಸುಟ್ಟು ಬದನೆಕಾಯಿಯನ್ನು ಹಾಕ್ರಿ. ಹಾಕಿ ಮಿಕ್ಸ್ ಮಾಡಿರಿ. ಅದಾದ ನಂತರ ಆಗಲೇ ಉಳಿದಿದ್ದ ಏನೇನಿತ್ತರಲ್ಲ ತಪ್ಪಲು ಉಳ್ಳಾಗಡ್ಡಿ ಸುಲಗಾಯಿ ಎಲ್ಲ ಜಜ್ಜಿಟ್ಟಿದ್ದ ಆ ಒಂದನ್ನು ತೊಗೊಂಬಂದು ಇಲ್ಲಿ ನೀವು ಕರೆಕ್ಟಾಗಿ ಮಿಕ್ಸ್ ಕೊಡ್ರಿ. ಇಷ್ಟು ಮಿಕ್ಸ್ ಕೊಟ್ರಿ ಅಂತಂದ್ರೆ ಭಾಳ ಸುಲಭವಾಗಿರುವಂತಹ ಮ್ಯಾಲೆ ಒಂದಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರಿ ಅಂತಂದ್ರೆ ಬದ್ನಿಕಾಯಿ ಬರ್ತಾ ರೆಡಿ ಆಯಿತು ಅಂಥೇಳಿ ನಾ ಅರ್ಥ ರೀ. ಇನ್ನು ಮುಂದಕ್ಕೆ ಹೋಗೋಣ. ಸಂಕ್ರಾಂತಿಯ ವಿಶೇಷ ಮಾದ್ಲಿ, ಅದ್ರಾಗೂ ಸಜ್ಜಿ ಮಾದ್ಲಿಯನ್ನು ನಾವು ನಿಮಗೆ ತೋರಿಸ್ತೀವಿ ಬರ್ರಿ. ಸಜ್ಜಿ ಮಾದ್ಲಿ ಮಾಡೋಕೆ ನಾವಿಲ್ಲಿ 1 kg ಅಷ್ಟು ಈ ಸಜ್ಜಿ ಹಿಟ್ಟನ್ನು ಏನು ಮಾಡಿದ್ವಪ್ಪ ಅಂತಂದ್ರೆ ಸ್ವಲ್ಪ ಹುರಿದು ತೊಗೊಂತೇವ್ರಿ. ಸ್ವಲ್ಪ ಬಿಸಿ ಆಗಲಿ, ಆ ಹಿಟ್ಟನ್ನು ಹುರಿದ ನೀವು ಒಂದು ಬುಟ್ಟಿ ಒಳಗೆ ಹಾಕಿರಿ. ಅದಕ್ಕೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಉಪ್ಪನ್ನು ಹಾಕಿರಿ. ನೀವು ಇದೇ ರೀತಿಯಾಗಿ ಗೋಧಿ ಮಾದ್ಲಿಯನ್ನು ಮಾಡ್ಕೊಳ್ಬೋದು. ನಾವು ಈಗಾಗಲೇ ನಿಮ್ಗೆ ಅಪ್ಲೋಡ್ ಮಾಡಿದ್ದೀವಿ. Saviruchiya sobagu ಗೋಧಿ ಮಾದ್ಲಿ ಅಂತ ಸರ್ಚ್ ಮಾಡ್ರೆ ಬರ್ತೈತಿ. ಹಂಗೆ ಈಗ ಇಲ್ಲೊಂದು ಸ್ವಲ್ಪ 2 ಸ್ಪೂನ್ ತುಪ್ಪ ಹಾಕಿ ಅದಕ್ಕೆ ನೀರು ಹಾಕಿ ಚಲೋ ತಂಗಿ ಹಿಟ್ಟನ್ನು ಕಲ್ಸ್ಕೊಳತ್ತೀವಿ. ನೀರು ಎಷ್ಟು ಬೇಕೋ ನೋಡಿ ಅಷ್ಟಷ್ಟು ಹಾಕ್ರಿ, ಭಾಳಷ್ಟು ಹಾಕಕ್ಕೆ ಹೋಗಬೇಡ್ರಿ. ಇನ್ನು ಇದೆಲ್ಲನೂ ನಾತಿರಿ ಬರೋಬ್ಬರಿಯಾಗಿ ಕಲ್ಸ್ಕೊಂಡು ಇಟ್ಕೊಂಡಿದ್ದೀವಿ. ಇದ್ರಾಗ ನಾವು ಒಂದೊಂದು ಒಂದೊಂದು ದಮ್ ದಮ್ಮನ್ನು ಉಳ್ಳಿ ಮಾಡ್ಕೊಂಡು ಕೈ ರೊಟ್ಟಿ ಮಾಡಿನ ನಾವು ಇಲ್ಲಿ ಸಜ್ಜಿ ಮಾದ್ಲಿಯನ್ನು ಮಾಡತ್ತಿದ್ದೇವೆ. ನೀವು ಬೇಕಂತಂದ್ರೆ ಲಟ್ಟಿಸಿನೂ ಮಾಡ್ಬೋದು ರೀ. ನಿಮಗೆ ಹೆಂಗೆ ಅನುಕೂಲ ಆಗ್ತೈತೋ, ಹೆಂಗೆ ಸರಳ ಆಗ್ತೈತೋ ಹಂಗೆ ನೀವು ಮಾಡ್ಬೋದು. ರೂಢಿ ಇತ್ತಂದ್ರೆ ಯಾವ್ದು ಬೇಕಾದ್ ನೀವು ಮಾಡಿರಿ. ಆಮೇಲೆ ನೆಕ್ಸ್ಟ್ ಅದನ್ನೇನು ಮಾಡಿರಿ, ತವ ಮೇಲೆ ಸ್ವಲ್ಪ ತುಪ್ಪ ಹಾಕಿರಿ. ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ರಿ, ಸಜ್ಜಿ ಮಾದ್ಲಿ ಮಾಡುವಾಗ ನಡಿತೈತಿ. ಅಷ್ಟಾದ್ಮೇಲೆ ಇಲ್ಲಿ ನೀವು ಬೇಯಿಸ್ಬೇಕು. ಬೇಯಿಸುವಾಗ ಮ್ಯಾಲೂ ಸ್ವಲ್ಪ ತುಪ್ಪ ಹಾಕಿ, ದಂಡಿಗೂ ಒಂದು ಸ್ವಲ್ಪ ತುಪ್ಪ ಹಾಕಿ ಬೇಯಿಸ್ರಿ. ಹೊತ್ತಂಗಿಲ್ಲ, ಚಲೋ ತಂಗಿ ಬರ್ತೈತಿ. ಆಮೇಲೆ ಆ ತುಪ್ಪ ಎಲ್ಲ ಈ ಒಂದು ಏನು ಮಾದ್ಲಿ ಐತಿರಲ್ಲ, ಅಂದರೆ ಏನು ನಾವು ಬೇಯಿಸತ್ತಿದ್ದೀವಲ್ಲ ಈ ಸಜ್ಜೆ ರೊಟ್ಟಿ, ಅದೆಲ್ಲನೂ ಕುಡಿದು ಬಿಡ್ತೈತಿ ರೀ. ನೋಡ್ಕೋತ ಹೋಗಿರಿ ನೀವು ಹಂಗೆ. ಈಗ ಅದನ್ನು ತೆಗೆದ ತೆಳಗೆ ಒಂದು ಈಟ್ ಲಟ್ಟಣಿಗೆಲೆ ಹಿಂಗೆ ಮುರಿಬೇಕು. ಮುರಿದ ಪುಡಿ ಪುಡಿಗತ್ಲೆ ಮಾಡಿ ನೀವು ಬುಟ್ಟ್ಯಾಗ ತಕ್ಕೊಂಡ ಇಟ್ಕೊಳ್ಬೇಕು. ಇಷ್ಟು ಮಾಡಿ ಇಟ್ಕೊರಿ. ಹಂಗೆ ಎಲ್ಲ ಎಟ್ಟು ರೊಟ್ಟಿ ಆಗ್ತಾವಲ್ಲ ಎಲ್ಲನೂ ಮಾಡಿ ಕೈಲೆ ಒಂದು ಈಟ್ ತಿಕ್ಕಿ ಇಟ್ಕೊಂಡ ನೀವು ಅವ್ನ ಏನು ಮಾಡ್ರಿ ಅಂತಂದ್ರೆ ಮಿಕ್ಸರ್ ಜಾರ್ದಾಗ ಹಾಕಿ ಗರ ಗರ ಅನಿಸಿ ತೊಗೊಂಡು ಬರ್ರಿ ವಾಪಸ್. ಪುಡಿಯಾಗಿ ಈ ರೀತಿಯಾಗಿ ಬರ್ತೈತಿ. ಇಷ್ಟು ಪುಡಿಯಾಗಿ ಬಂದ ನಂತರ ನೀವು ಅದಕ್ಕೆ ಎಟ್ಟು ಬೇಕೋ ನೋಡ್ಕೊಂಡು ಅಷ್ಟು ಬೆಲ್ಲ ಹಾಕಬೇಕು. ಅಷ್ಟು ಬೆಲ್ಲ ಹಾಕ್ರಿ. ಹಾಕಿ ಅದನ್ನು ಒಮ್ಮೆ ಮಿಕ್ಸ್ ಮಾಡಿ ಮತ್ತೊಮ್ಮೆ ಗರ್ ಗರ್ ಅನ್ಸಕ್ಕೆ ಮಿಕ್ಸರ್ ಜಾರ್ದಾಗ ಹಾಕಿ ಗರ್ರ ಅನ್ಸ್ಕೊಂಡು ಬರ್ರಿ. ಇಷ್ಟು ಅನ್ಸ್ಕೊಂಡು ಬಂದ ಆದ್ಮೇಲೆ ನೀವು ಮಾದ್ಲಿ ನೋಡ್ಬೋದು, ಬೆಲ್ಲ ಮಿಕ್ಸ್ ಆಗಿ ಚಲೋ ತಂಗಿ ಈ ಒಂದು ಸಜ್ಜಿ ಮಾದ್ಲಿ ರೆಡಿ ಆಗಿರ್ತೈತಿ. ಇನ್ನು ಅದಕ್ಕಂತೇಳಿ ನಾವು ಒಂದು ಪಾನ್ನಾಗ ಸ್ವಲ್ಪ ನಾವೇನು ಮಾಡೋದು, ಬಡೆ ಸೊಪ್ಪು ಮತ್ತು ಗಸಗಸೆಯನ್ನು ರೋಸ್ಟ್ ಮಾಡೋರಿ. ಸ್ವಲ್ಪ ರೋಸ್ಟ್ ಮಾಡಿ ಅದಕ್ಕೆ ಪುಟಾಣಿ ಅಂದ್ರೆ ಹುರುಗಡ್ಲೆ, ಅದಾದ ನಂತರ ಒಣ ಕೊಬ್ಬರಿ ತುರಿಯನ್ನು ನಾವು ತೊಗೊಂಡಿದ್ದೀವಿ. ಇಷ್ಟು ಹಾಕಿ ನಿಮಗೆ ಬೇಕಾಗಿರುವಂತಹ ಡ್ರೈ ಫ್ರೂಟ್ಸನ್ನು ಇದ್ರಾಗ ಮಿಕ್ಸ್ ಮಾಡಿರಿ. ಮಿಕ್ಸ್ ಮಾಡಿ ಮಾದ್ಲಿ ಒಳಗೆ ನೀವು ಆ್ಯಡ್ ಮಾಡಿಬಿಡ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಸರಳವಾಗಿ ಅತಿ ಸುಲಭವಾಗಿ ಈ ಒಂದು ಸಜ್ಜೆ ಮಾದ್ಲಿ ರೆಡಿ ಆಗ್ತೈತ್ರಿ. ಗೊತ್ತಾತ್ರಲ್ಲ? ಇನ್ನು ಮುಂದಿನ ಕಡೆ ಹೋಗೋಣ ಬರ್ರಿ.
ಉತ್ತರ ಕರ್ನಾಟಕದ ವಿಶೇಷ, ಸಂಕ್ರಾಂತಿಯ ವಿಶೇಷ ಶೇಂಗಾ ಹೋಳಿಗೆ ನಾವು ಮಾಡೋಣ. ಈಗ ಶೇಂಗಾ ಹೋಳಿಗೆಗೆ ನಾವಿಲ್ಲಿ 1.5 ಕಪ್ ಏನು ತೊಗೊಂಡಿದ್ದೀವಪ್ಪ ಅಂತಂದ್ರೆ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀವಿ. ಅದಕ್ಕೆ ನಾವು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು ಮತ್ತು ಒಂದು ಹಿಟ್ಟು ಉಪ್ಪನ್ನು ಹಾಕ್ತೇವೆ ರೀ. ಅಷ್ಟು ಹಾಕಿ ಡ್ರೈ ಮಿಕ್ಸ್ ಮಾಡೋಣ. ಇಷ್ಟು ಮಿಕ್ಸ್ ಮಾಡಿ ಎಷ್ಟು ಬೇಕೋ ನೋಡಿ ಅಷ್ಟೇ ಅದಕ್ಕೆ ನೀರನ್ನು ಸೇರ್ಸಾಕತ್ತೀವಿ. ಈ ನೀರನ್ನು ಸೇರಿಸಿ ಬರೋಬ್ಬರಿಯಾಗಿ ಅದನ್ನು ನಾದಿ ಆಮೇಲೆ ಅದಕ್ಕೆ ಎಣ್ಣೆ ಅಥವಾ ತುಪ್ಪ ಹಾಕಿ ಒಂದು ಈಟನ ಮಿದ್ಕೊಂಡು ತೊಗೊಂಡ ಇಟ್ಕೊಂಡ್ಬಿಡ್ರಿ. ಇಷ್ಟು ಮಾಡಿ ಅದನ್ನು ಒಂದು ಏನ್ರೆ ಮುಚ್ಚಿ ರೆಸ್ಟ್ ಮಾಡೋಕೆ ಬಿಟ್ಟು ಬಿಡ್ರಿ. ಮುಗೀತ್ರಿ. ಇನ್ನು ಮುಂದಕ್ಕೆ ಈ ಕಡೆ ಒಂದು 2 ಕಪ್ ಶೇಂಗಾನ ನಾವು ಹುರಿದು ಅವನ್ನ ಸಿಪ್ಪೆ ತೆಗೆದ ಕೈಲಿ ತಿಕ್ಕಿ ಇಟ್ಕೊಂಡಿದ್ದೇವೆ. ಇದಕ್ಕೆ ಒಂದು ಮಿಕ್ಸರ್ ಜಾರ್ದಾಗ ಹಾಕಿ ನಾವಿಲ್ಲಿ ಏನು ಹಾಕತ್ತೀವಪ್ಪ ಅಂತಂದ್ರೆ ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಬೆಲ್ಲ, ನಾವು 1 ಕಪ್ ಹಾಕಾಕತ್ತೀವಿ ರೀ. ಅಷ್ಟು ಬೆಲ್ಲ ಹಾಕ್ರಿ. ಆಮೇಲೆ ಅದನ್ನು ಒಂದು 2-3 ಸಲ ಉಲ್ಟಾ ರನ್ ಮಾಡಿ ತೊಗೊಂಡು ಬರ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಶೇಂಗಾ ಬೆಲ್ಲ ಮಿಕ್ಸ್ ಆಗಿ ರೆಡಿಯಾಗಿ ಹೂರ್ಣದ ಗತ್ಲೆ ಬಂದಿರ್ತೈತಿ. ಇನ್ನು ಆ ಕಡೆ ಮಿದ್ಕೊಂಡಂತ ಕಣ್ಕೊಂಡು ರೆಡಿ ಐತಿ, ಹೂರ್ಣನೂ ರೆಡಿ ಐತಿ. ಇದ್ರಾಗ ಏನು ಮಾಡ್ರಿ ಅಂತಂದ್ರೆ ಒಂದೊಂದು ಉಳ್ಳಿ ತೊಗೋರಿ. ಹಿಂಗೆ ಉಳ್ಳಿ ತೊಗೊಂಡ ಚಲೋ ತಂಗ ಕೈಲಿ ಅದನ್ನು ಪೇಡೆಗತ್ಲೆ ಮಾಡಿ ಇಟ್ಕೋರಿ. ಎಲ್ಲನೂ ಒಮ್ಮೆ ಮಾಡಿ ಇಟ್ಕೊಂಡ್ರಿ ಅಂತಂದ್ರೆ ನಡಿತೈತಿ. ಆ ಒಂದೊಂದು ಉಳ್ಳಿಯನ್ನು ಹಿಟ್ಟಿನಾಗ ಎದ್ದಿ ನೀವು ಏನು ಮಾಡಿರಿ ಅಂತಂದ್ರೆ ಲಟ್ಸಕ್ಕೆ ಸ್ಟಾರ್ಟ್ ಮಾಡಿರಿ. ಸ್ವಲ್ಪ ಲಟ್ಟಿಸಿದಾದ ನಂತರ ಅದ್ರ ನಡಬರ್ಕ ಈ ಹೂರ್ಣನ ತುಂಬಿ ಅದನ್ನು ಕ್ಲೋಸ್ ಮಾಡಿರಿ. ಹೆಂಗ್ರಿ ಅಂತಂದ್ರೆ ನೀವು ಬೇಕಂದ್ರೆ ಬಟ್ಲ್ಗತ್ಲೆ ಮಾಡ್ಕೊಂಡು ಮಾಡ್ಬೋದು ರೀ. ಆಮೇಲೆ ಹಿಂಗೆ ಮ್ಯಾಲಟ್ಟ ಒತ್ತಿ ಅದನ್ನು ಅಲ್ಲೇ ಮಡಚಿ ಮುಸ್ತನಂದ್ರೆ ಮುಚ್ಚಬೋದು. ತೆಳಗೆ ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಆಮೇಲೆ ನೀವು ಅದನ್ನು ಲಟ್ಟಿಸ್ಬೇಕ್ರಿ. ಭಾಳ ದೊಡ್ಡ ಅಲ್ಲ, ಭಾಳ ಸಣ್ಣ ಅಲ್ಲ, ನಡಬರ್ಕ ಒಂದು ಇಟ್ಟಿಟ್ಟ ಗೋಧಿ ಹಿಟ್ಟು ಬೇಕಂದ್ರೆ ಹಾಕಿರಿ, ತಿರುಗಿಸ್ತತಿ ಚಂದಂಗಿ. ಆಮೇಲೆ ಅದನ್ನು ಈ ರೀತಿಯಾಗಿ ಲಟ್ಟಿಸಿ ಒಂದು ತವಾ ಮೇಲೆ ಬರೋಬ್ಬರಿಯಾಗಿ ಬೇಯಿಸ್ರಿ. ಅದಕ್ಕೆ ನೀವು ಬೇಕಂತಂದ್ರೆ ಎಣ್ಣೆ ಅಥವಾ ತುಪ್ಪ ಹಚ್ಚಿನೂ ಬೇಯಿಸ್ಬೋದು, ಇಲ್ಲ ಹಂಗೆ ಬೇಯಿಸ್ನಂತಂದ್ರೆ ಹಂಗೆ ಬೇಯಿಸಿನೂ ಇಟ್ಕೊಳ್ಬಹುದು. ಇಷ್ಟು ಚಲೋ ತಂಗಿ ನೀವು ಬೇಯಿಸಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಶೇಂಗಾ ಹೋಳಿಗೆ ಅತಿ ಸುಲಭವಾಗಿ ರೆಡಿ ಆಗ್ತೈತಿ. ನೀವು ಹಂಗೆ ಎಲ್ಲ ಶೇಂಗಾ ಹೋಳಿಗೆಗಳನ್ನ ಮಾಡ್ಕೊಳ್ಬಹುದು ರೀ. ಇನ್ನು ಮುಂದಕ್ಕೆ ಹೋಗೋಣ ಬರ್ರಿ. ಮುಂದಕ್ಕೆ ಸಂಕ್ರಾಂತಿಯ ಸಡಗರದಾಗ ಭಾಳಷ್ಟು ಮೆರಗು ತಂದು ಕೊಡೋದು ಅಂತಂದ್ರೆ ಸಜ್ಜೆ ರೊಟ್ಟಿ ರೀ. ಅದಕ್ಕೆ ಸಜ್ಜೆ ರೊಟ್ಟಿ ಮಾಡೋಕೆ ನಾವಿಲ್ಲಿ ಸಜ್ಜೆ ಹಿಟ್ಟನ್ನು ಚಾಣಿಸಿ ಇಟ್ಕೊಂಡಿದ್ದೀವಿ. ಆ ಸಜ್ಜೆ ಹಿಟ್ಟಿಗೆ ಸ್ವಲ್ಪ ನಾವು ಏನು ಮಾಡೋಣಪ್ಪ ಅಂತಂದ್ರೆ ಅರಿಶಿನ ಉಪ್ಪನ್ನು ನಾವು ಹಾಕೋಣ. ಅಷ್ಟು ಹಾಕಿ ನಡಬರ್ಕ ಒಂದು ಈಟ್ ಜಾಗ ಮಾಡ್ಕೊಂಡ ಅದ್ರಾಗ ಬಿಸಿನೀರನ್ನು ಸೇರ್ಸಾಕತ್ತೀವಿ. ಜಿಗಿ ಬರಕಂತೇಳಿ ಬಿಸಿನೀರು ಹಾಕಿ ಒಣದ ಕಡ್ತಾರ ತೊಗೊಂಡ ಉಳ್ದಿದ್ದ ನಡಬಾರ್ಕ ಹಿಟ್ಟು ಕಲಿಸಿ ಆಮೇಲೆ ಸುತ್ತ ಇದ್ದದ ಹಿಟ್ಟು ತಂದ ಹಿಂಗೆ ನಡಬಾರ್ಕ ಗುಂಪಿ ಮಾಡೋರಿ. ಮುಂದಕ್ಕೆ ಅದನ್ನು ಸಾವಕಾಶ ಕಲಸೋಣ, ಯಾಕಂತಂದ್ರೆ ಬಿಸಿನೀರು ಬೇರೆ ಹಾಕಿರ್ತೀವಿ. ನೋಡ್ಕೊಂಡ ಚಂದಂಗಿ ಸಮಾಧಾನಲಿ ಕಲಸ್ರಿ. ಕಲಿಸಿದಾದ್ಮೇಲೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟಷ್ಟು ನೀರು ಹಾಕ್ರಿ. ಒಮ್ಮೆ ಭಾಳ ಸಾಕು ಬದಲಿ ಅಷ್ಟು ಹಾಕಿ ನೀವು ಅದನ್ನು ಕಲಸ್ರಿ. ಗೊತ್ತಾತ್ರಿ? ಇಷ್ಟು ಪೂರ್ತಿಯಾಗೆಲ್ಲ ನೀವು ನಾದಿದ ನಂತರ ಆಮೇಲೆ ಅದನ್ನು ಒಂದು ಸಾಫ್ಟ್ ಮಾಡಿ ಇಟ್ಕೊಂಡು ಒಂದು ಹಂಗೆ ಇಟ್ಕೊಂಡು, ಈಗ ಯಾವ ಸಾಫ್ಟ್ ಮಾಡ್ತಿಲ್ಲ ಅದರಲ್ಲಿ ರೊಟ್ಟಿ ಮಾಡೋರಿ, ಉಳ್ದಿದ್ದು ಮತ್ತೆ ಮಾಡ್ಕೊಂಡು ಬೇಕಂದ್ರೆ ಮಾಡಕ್ಕೆ ಬರ್ತೈತಿ. ಗೊತ್ತಾತ್ರಿ? ಇಷ್ಟು ನಾವು ಎಲ್ಲನೂ ಬರೋಬ್ಬರಿಯಾಗಿ ಹದ ಬರುವಂಗೆ ಅದನ್ನು ನಾದಿ ಇಟ್ಕೊಂಡಿದ್ದೀವಿ. ಇನ್ನೊಂದು ಹಂಗೆ ಐತಿ, ತೆಗೆದಿಟ್ಕೋರಿ. ಆಮೇಲೆ ಇದ್ರಲ್ಲಿ ಏನು ಮಾಡೋದು, ಒಂದು ಸಾಂದು ಉಳ್ಳಿ ಮಾಡ್ಕೊಂಡು ನಾರ್ಮಲ್ ರೊಟ್ಟಿ ಮಾಡೋಕಿನ್ನ ಸ್ವಲ್ಪ ತೆಳ್ಳಗೆ ಒಂದು ಸಾಂದು ಉಳ್ಳಿ ಮಾಡ್ಕೊಂಡು ಅದಕ್ಕೆ ಒಂದು ಇಟ್ಟು ಎಳ್ಳು ಹಚ್ಚಿ ಕೆಳಗೆ ನಾವು ಈ ಒಂದು ಸಜ್ಜಿ ಹಿಟ್ಟು ಹಾಕಿ ಬಡ್ಯಾಕ ಸ್ಟಾರ್ಟ್ ಮಾಡಬೇಕು. ಅಂದ್ರೆ ತೆಳ್ಳಗ ಚಲೋ ತಂಗಿ ಬತ್ತು ಅಂತಂದ್ರೆ ಸಜ್ಜೆ ರೊಟ್ಟಿ ಖಡಕ್ಕಾಗಿ ಬೇಯ್ತೈತ್ರಿ ಮತ್ತು ಮಸ್ತನು ಆಗ್ತೈತ್ರಿ. ಗೊತ್ತಾತ್ರಲ್ಲ, ಪಳ್ಳಟ್ ಮಸ್ತ್ ಬರ್ತೈತಿ ನೋಡಕ್ರಿ ನೀವು. ಆಮೇಲೆ ಹಿಂಗೆ ಗೆರಿ ಗೆರಿ ಇರ್ತೈತ್ರಿ, ಆ ಲಟ್ಟಣಿಗೆ ತೊಗೊಂಡು ಲಟ್ಟಿಸಿದ್ರಿ ಅಂತಂದ್ರೆ ಆ ಸಜ್ಜೆ ರೊಟ್ಟಿಗೆ ಒಂದು ಡಿಸೈನ್ ಬರ್ತೈತಿ, ನೋಡಾಕೂ ಅಟ್ಟ ಚಂದ ಕಾಣ್ತೈತಿ, ಹಂಗೆ ತೆಳ್ಳಗೂ ಆಗ್ತೈತಿ. ಅದಕ್ಕೆ ನಾವು ಫಸ್ಟಿಗೆ ಕೈಲೇ ತಟ್ಟಿ ಆಮೇಲೆ ಇದನ್ನು ಲಟ್ಸತ್ತಿದ್ದೇವೆ. ನೀವು ಬೇಕಂತಂದ್ರೆ ಫಸ್ಟಿಂದನೂ ಲಟ್ಟಿಸಿದ್ರೂ ನಡೀತೈತಿ. ಈ ರೀತಿಯಾಗಿ ಸಜ್ಜೆ ರೊಟ್ಟಿಯನ್ನು ಮಾಡಿ ಅದನ್ನು ಕೈಲೇ ತಟ್ಟಿ ಅಬಸರಿ ಹಿಟ್ಟಿದ್ದನ್ನು ಮ್ಯಾಲೆ ಮಾಡಿ ತವ ಮೇಲೆ ಹಾಕ್ರಿ. ತವ ಮೇಲೆ ಹಾಕಿದ ನಂತರ ಸ್ವಲ್ಪ ಬೇಯಕ್ಕೆ ಸ್ಟಾರ್ಟ್ ಆಗತ್ತಿರ್ತೈತ್ರಿ. ಒಂದು ಬಟ್ಟೆಯನ್ನು ನೀರಾಗ ಎದ್ದಿ ನೀವು ಹಿಂಗೆ ದಂಡಿ ಬಿಡ್ಲಾರ್ದಂಗೆ ಅದಕ್ಕೆ ಹಚ್ಚ್ರಿ. ಹಚ್ಚಿದಾದ್ಮೇಲೆ ಭಾಳ ಮಸ್ತಾಗ್ಯದ ಎಲ್ಲ ಆರಿದ ಮೇಲ್ತ ಅದ್ರ ಹುಗ ಹೊಕ್ಕತ್ತಿ, ತಿರುಗಿಸಿ ಹಾಕ್ರಿ. ಹಿಂಗೆ ಭಾಳೋತ ನಾವು ಒಂದು ಈಟ್ ಅದನ್ನು ಎರಡು ಸೈಡ್ ಕರೆಕ್ಟಾಗಿ ನೀವು ಬೇಯಿಸಿದ್ರಿ ಅಂತಂದ್ರೆ ಅದು ಆಮೇಲೆ ಖಡಕ್ಕಾಗಿ ಉಳಿತೈತಿ, ಅಟ್ಟ ಚಲೋ ತಂಗೆ ಆಗ್ತೈತಿ. ನೀವು ಬೇಕಂತಂದ್ರೆ ಯಾವಾಗ ಬೇಕೋ ಅವಾಗ ಸ್ವಲ್ಪ ಅದನ್ನು ಖಡಕ್ಕಾಗಿ ಆ ಕಿಚ್ಚ ಮೇಲೆ ಅದು ಇತ್ತಂದ್ರೆ ಹಾಕಿ ತೊಗೊಂಡ್ರಿ ಅಂತಂದ್ರೆ ಮತ್ತಟ್ಟು ಖಡಕ್ ಅನಿಸ್ತೈತಿ ನಿಮಗೆ ತಿನ್ನುವಾಗ, ಹೌದ್ರಿ? ಈ ರೀತಿಯಾಗಿ ಸಜ್ಜೆ ರೊಟ್ಟಿ ಸಂಕ್ರಾಂತಿಯ ವಿಶೇಷ ನೀವು ತಯಾರು ಮಾಡ್ಕೊಳ್ಬಹುದು. ಇನ್ನು ಸಂಕ್ರಾಂತಿಗೆ ಬೇಕಾಗುವಂತಹ ಎಲ್ಲ ಚಟ್ನಿ ಪುಡಿಗಳನ್ನು ನಾವು ಈ ಮೊದಲು ತೋರಿಸಿದ್ದೀವಿ. ನೀವು ನೋಡಿಲ್ಲ ಅಂತಂದ್ರೆ Saviruchiya sobagu ಸಂಕ್ರಾಂತಿಯ ಚಟ್ನಿಗಳು ಅಂತ ಸರ್ಚ್ ಮಾಡಿ ಬಂದ್ಬಿಡ್ತಾವೆ. ಹಂಗೆ ಇವತ್ತು ನಾವು ನಿಮಗೇನೇನು ತೋರಿಸಿದೇವಲ್ಲ, ಈ ಎಲ್ಲ ಸರಳವಾಗಿರುವಂಥ ಪಲ್ಯಕ್ಕೆ ಭಾಳ ಮಸಾಲೆ ಇಲ್ಲ, ಟೊಮ್ಯಾಟೊ ಇಲ್ಲ, ಏನೂ ಇಲ್ಲ, ಹುಳಿ ಇಲ್ಲ, ಎಲ್ಲನೂ ಬರೋಬ್ಬರಿ ಆಗ್ಯದ, ಮ್ಯಾನೇಜ್ ತಾನ ಆಗ್ತೈತಿ. ಹಚ್ಕೊಂಡು ನೀವು ಮೊಸರು ಜೊತೆ ತಿನ್ಬೇಕಾಕೈತ್ರಿ, ಬರೋಬ್ಬರಿಯಾಗಿ ಬರ್ತೈತಿ. ಹಂಗೆ ಬದ್ನಿಕಾಯಿ ಬರತ್ತಾಗಿರ್ಬೋದು ರೀ, ಮೊಸರನ್ನನೂ ನಿಮಗೆ ಗೊತ್ತಿರ್ತೈತಿ ಅಂತ ಹೇಳಿ ನಾವು ತೋರಿಸಿಲ್ಲ, ಈ ಮೊದಲು ನಾವು ಭಾಳ ಸಲ ತೋರಿಸಿದ್ದೀವಿ. ಹಂಗೆ ನೆಕ್ಸ್ಟ್ ಇದ್ರಾಗ ಚಟ್ನಿ ಪುಡಿಗಳು ನಿಮ್ಗೆ ಯಾವ್ದು ಬೇಕೋ ಆ ಚಟ್ನಿ ಪುಡಿಗಳು, ಮಾದ್ಲಿ ನಾವು ಬೇಳೆ ಮಾದ್ಲಿನೂ ತೋರಿಸಿದ್ದೀವಿ, ನೀವು ನೋಡಿಲ್ಲ ಅಂತಂದ್ರೆ ನೋಡ್ಬೋದು. ಈ ರೀತಿಯಾಗಿ ಸಂಕ್ರಾಂತಿಯ ಅಡುಗೆಗಳನ್ನ ಒಂದ ಪ್ಲೇಟ್ನಾಗ ನೋಡೋಕನ ಕಣ್ಣಿಗೆ ಹಬ್ಬ ಅನ್ಬೋದ್ರಿ. ಯಾಕಂತಂದ್ರೆ ಅವಟ್ಟು ಚಂದ ಕಾಣ್ತಾವು, ಅಷ್ಟು ಮಸ್ತು ಇರ್ತಾವು, ಮತ್ತು ಎಲ್ಲ ಮನೆಯವ್ರನ್ನ ಒಂದುಗೂಡಿಸಿ ಊಟ ಮಾಡಾಕನು ಹಸ್ತಾವು ಅಂತ ಹೇಳ್ಬೋದ್ರಿ. ಹಂಗಾದ್ರೆ ನಾವು ನೀವು ಎಳ್ಳು ಬೆಲ್ದಂಗೆ ಇರೋಣ ಅಂತ ಹೇಳ್ತಾ ಈ ಒಂದು ಸಂಕ್ರಾಂತಿ ಅಡುಗೆಗಳನ್ನ ನೀವು ತಪ್ಪಲಾರ್ದ ಟ್ರೈ ಮಾಡಿ, ಹಂಗೆ ನಿಮ್ಮ ಮನೆ ಮಂದಿಯವರೆಲ್ಲರಿಗೂ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.